ಕೊಲೆಯಾದವನ ಕೊಲೆಗೆ ಆ ಕೊಲೆಯಾದವನೇ ಮುಖ್ಯ ಕಾರಣ, ಹೀಗಾಗಿ ಆತನೇ ಅಪರಾಧಿ ಅಂತ ನೀವು ನ್ಯಾಯಾಧೀಶರ ಮುಂದೆ ನಿಂತು ಹೇಳಿಕೆಯನ್ನು ನೀಡಿದರೆ ನ್ಯಾಯಾಧೀಶರು ನಿಮ್ಮನ್ನು ನೋಡಿ ಏನಂತಾರೆ? ನ್ಯಾಯಾಧೀಶರು ನಿಮ್ಮನ್ನು ನೋಡಿ ಏನು ಅನ್ನಲ್ಲ, ನಿಮ್ಮನ್ನು ನೋಡಿ ನಗ್ತಾರೆ, ನಿಮ್ಮನ್ನು ನೋಡಿ ಹುಚ್ಚ ಅಂತ ಹೇಳ್ತಾರೆ. ಅದೇ ರೀತಿಯಾಗಿಯೇ ಇವತ್ತಿನ ದಿನ ಈ ಮೂಡ ಹಗರಣ ಆಗಿರುವಂತಹದ್ದು. ಈ ನಮ್ಮ ದೇಶದ ಮೊದಲ ಪ್ರಜೆ ಯಾರು? ನಮ್ಮ ದೇಶದ ಮೊದಲ ಪ್ರಜೆ ನಮ್ಮ ರಾಷ್ಟ್ರಪತಿಗಳು. ಅದೇ ರೀತಿಯಾಗಿ ನಮ್ಮ ರಾಜ್ಯದ ಮೊದಲ ಪ್ರಜೆ ಯಾರು? ನಮ್ಮ ರಾಜ್ಯದ ಮೊದಲ ಪ್ರಜೆ ನಮ್ಮ ರಾಜ್ಯಪಾಲರು. ನಮ್ಮ ರಾಜ್ಯಪಾಲರು ಈ ಮೂಡ ಹಗರಣದ ವಿಚಾರವಾಗಿ ನಮ್ಮ ಮುಖ್ಯಮಂತ್ರಿಗಳಿಗೆ ಒಂದು ಶೋಕಾಸ್ ನೋಟಿಸನ್ನು ಇಶ್ಯೂ ಮಾಡ್ತಾರೆ. ಇದಕ್ಕೆ ಒಂದು ಪ್ರತ್ಯುತ್ತರ ನೀಡುವ ರೀತಿಯಾಗಿ ಮಂತ್ರಿಮಂಡಲವನ್ನು ರಚನೆಯನ್ನು ಮಾಡಿ, ಕಾನೂನು ತಜ್ಞ ತಜ್ಞರೆಲ್ಲ ಭೇಟಿಯನ್ನು ಮಾಡಿ, ರಾಜ್ಯಪಾಲರಿಗೆ ಕಾನೂನಿನ ಅರಿವು ಸರಿಯಾಗಿ ಗೊತ್ತಿಲ್ಲ, ಕಾನೂನನ್ನು ಸ್ವಲ್ಪ ಚೆನ್ನಾಗಿ ತಿಳಿದುಕೊಳ್ಬೇಕು, ರಾಜ್ಯಪಾಲರು ಆತುರವನ್ನು ತುಂಬ ತುಂಬ ಪಟ್ಟುಬಿಟ್ಟಿದ್ದಾರೆ, ರಾಜ್ಯಪಾಲರು ಅವರು ನೀಡಿರುವಂತಹ ನೋಟಿಸನ್ನು ಹಿಂಪಡೆದುಕೊಳ್ಬೇಕು ಅಂತ ಕೆಲವೊಂದಷ್ಟು ಕಡೆ ಹೇಳಿಕೆಗಳನ್ನು ನೀಡಿದರು. ಹಾಗೆ ಕೆಲವೊಂದಷ್ಟು ಕಡೆ ಪ್ರತಿಭಟನೆಗಳನ್ನು ಸಹ ಮಾಡಿದ್ರು. ಸುಮ್ಮನೆ ಹಾಗೆ ಯೋಚನೆಯನ್ನು ಮಾಡಿ ಅಪ್ಪಿ ತಪ್ಪಿ ಈ ನಮ್ಮ ದೇಶದ ರಾಷ್ಟ್ರಪತಿಗಳು ನರೇಂದ್ರ ಮೋದಿಯವರಿಗೆ ಇದೇ ರೀತಿಯಾದಂತಹ ಒಂದು ಶೋಕಾಸ್ ನೋಟಿಸ್ನ ಯಾವುದೋ ಒಂದು ವಿಚಾರದಲ್ಲಿ ಇಶ್ಯೂ ಮಾಡ್ತಾರೆ ಅಂತ ತಿಳ್ಕೊಳ್ಳಿ. ಅಪ್ಪಿ ತಪ್ಪಿ ನರೇಂದ್ರ ಮೋದಿಯವರು ನಮ್ಮ ರಾಜ್ಯ ಸರ್ಕಾರ ತೆಗೆದುಕೊಳ್ತಲ್ಲ ಕ್ರಮ ಅದೇ ರೀತಿಯಾಗಿ ಏನಾದರೂ ಪ್ರತ್ಯುತ್ತರವನ್ನು ರಾಷ್ಟ್ರಪತಿಗಳಿಗೆ ನೀಡಿಬಿಟ್ಟಿದ್ದರೆ ಈ ನಮ್ಮ ದೇಶದಲ್ಲಿ ಏನೆಲ್ಲ ಆಗ್ತಿತ್ತು ಅಂತ ಈ ನಮ್ಮ ಸಂವಿಧಾನ ರಕ್ಷಕರು ರೊಚ್ಚಿಗೆ ಎದ್ದು ನರೇಂದ್ರ ಮೋದಿ ಸಂವಿಧಾನ ವಿರೋಧಿ, ನರೇಂದ್ರ ಮೋದಿಗೆ ರಾಷ್ಟ್ರಪತಿಗಳಿಗೆ ಯಾವ ರೀತಿಯಾದಂತಹ ಗೌರವ ಕೊಡಬೇಕು ಅಂತ ಗೊತ್ತಿಲ್ಲ, ನರೇಂದ್ರ ಮೋದಿ ಸಂವಿಧಾನ ವಿರೋಧಿಯಾಗಿರೋದ್ರಿಂದ ಈಗಾಗಲೇ ನರೇಂದ್ರ ಮೋದಿ ಇಪ್ಪತ್ತಲ್ಲ ಮೂವತ್ತಲ್ಲ ನಲವತ್ತು ಹೆಜ್ಜೆನ ಮುಂದಿಟ್ಬಿಟ್ಟಿದ್ದಾರೆ, ಸಂವಿಧಾನವನ್ನು ತಿದ್ದುಪಡಿಯನ್ನು ಮಾಡೋದಕ್ಕೆ ಸಂವಿಧಾನವನ್ನೇ ಬದಲಾವಣೆಯನ್ನು ಮಾಡಿಬಿಡ್ತಾರೆ, ಹಾಗೆ ಹೀಗೆ ಅಂತ ಕೂಗಾಡಿ ಒಟ್ಟಿನಲ್ಲಿ ದೊಡ್ಡದಾದಂತಹ ಗಲಭೆಯನ್ನು ಎಬ್ಬಿಸ್ಬಿಡ್ತಾಯಿದ್ರು. ಒಂದು ಮಾತನ್ನು ತಿಳ್ಕೊಳ್ಳಿ, ಈ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ಪ್ರಜೆನೂ ಸಹ ಮೊದಲು ಈ ನಮ್ಮ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ಪ್ರಜೆನೂ ಮೊದಲು ಗೌರವವನ್ನು ನೀಡಬೇಕಾಗಿರುವಂತಹದ್ದು ನಮ್ಮ ರಾಷ್ಟ್ರಪತಿಗಳಿಗೆ, ಅದೇ ರೀತಿಯಾಗಿ ರಾಜ್ಯದಲ್ಲಿ ನಮ್ಮ ರಾಜ್ಯಪಾಲರಿಗೆ. ಇದು ನಮ್ಮ ಸಂವಿಧಾನ ತಿಳಿಸ್ಕೊಡುವಂತಹದ್ದು, ಹಾಗೆ ಕಲಿಸಿಕೊಡುವಂತಹದ್ದು. ನಮ್ಮ Siddaramaiah ಅವರಿಗೆ ರಾಜ್ಯಪಾಲರು ನೀಡಿರುವಂತಹದ್ದು ಕೇವಲ ಒಂದು ನೋಟಿಸು. ನಮ್ಮ Siddaramaiah ಅವರೇ ಹಗರಣವನ್ನು ಮಾಡಿದ್ದಾರೆ ಅಂತ ಎಲ್ಲೂ ಸಹ ಹೇಳಿಲ್ಲ. ಉದಾಹರಣೆಯನ್ನು ಕೊಡ್ತೀನಿ, ನಮಗೂ ಒಂದು ಯಾವುದೋ ಒಂದು ನೋಟಿಸ್ ಬರುತ್ತೆ, ಜಮೀನಿನ ವಿಚಾರಕ್ಕೋ ಯಾವುದೋ ಹಣಕಾಸಿನ ವಿಚಾರಕ್ಕೋ. ನಾವೇನು ಮಾಡ್ತೀವಿ, ಕೋರ್ಟ್ಗೆ ಹೋಗ್ತೀವಿ. ಕೋರ್ಟ್ಗೆ ಹೋದಾಗ ನ್ಯಾಯಾಧೀಶರ ಮುಂದೆ ಅವರು ಕೇಳ್ತಾರೆ, ವಾದ ವಿವಾದ ಎಲ್ಲ ನಡೆಯುತ್ತೆ. ನಾನು ತಪ್ಪು ಮಾಡಿದ್ರೆ ನನಗೆ ಶಿಕ್ಷೆ ಆಗುತ್ತೆ, ತಪ್ಪು ಮಾಡಿಲ್ಲ ಅಂತಂದ್ರೆ ಎಲ್ಲಿ ಶಿಕ್ಷೆ ಆಗುತ್ತೆ? ಈ ರೀತಿಯಾದಂತಹ ಹೆಜ್ಜೆಯನ್ನು ನಮ್ಮ Siddaramaiah ಏತಕ್ಕಾಗಿ ಇಡಬಾರ್ದು? ನಮ್ಮ Siddaramaiah ಈ ರೀತಿಯಾದಂತಹ ಹೆಜ್ಜೆಯನ್ನು ಇಡಬೇಕು, ದಯಮಾಡಿ ಭ್ರಷ್ಟಾಚಾರ ಮುಕ್ತವಾಗಿ ಹೊರಗಡೆ ಬರಬೇಕು. ರಾಜ್ಯದ ಜನತೆಗೆ ತುಂಬ ತುಂಬ ಚೆನ್ನಾಗಿ ಗೊತ್ತು, ನಮ್ಮ Siddaramaiah ಲೋಕಾಯುಕ್ತವನ್ನು ಮುಚ್ಚಾಕಿ ಏತಕ್ಕಾಗಿ ಎ ಸಿ ಬಿಯನ್ನು ತೆಗೆದುಕೊಂಡು ಬಂದಿದ್ದು ಅಂತ. ನಮ್ಮ Siddaramaiah ನಿಮ್ಮ ಹಗರಣ ಅಲ್ಲ, ಈಗ ಬಂದಿದೆಯಲ್ಲ ನಿಮ್ಮ ಹಗರಣ ಅಂತೇಳಿ, ಈಗ ಬಂದಿರುವಂಥ ಹಗರಣವನ್ನು ದಯಮಾಡಿ ನಮ್ಮ ರಾಜ್ಯದಲ್ಲಿರುವಂತಹ ಬೇರೆ ತನಿಖಾ ಸಂಸ್ಥೆಗಳಿಗೆ ನೀಡದಲೇ ಲೋಕಾಯುಕ್ತರಿಗೆ ನೀಡಿ ನೀವು ಭ್ರಷ್ಟಾಚಾರ ಮುಕ್ತರಾಗಿ ಬಂತು ಅಂದರೆ ಇಡೀ ರಾಜ್ಯದ ಜನತೆಯೇ ತುಂಬ ತುಂಬ ಖುಷಿಯನ್ನು ಪಡುತ್ತೆ. ದಯಮಾಡಿ ಈ ರೀತಿಯಾದಂತಹ ಹೆಜ್ಜೆಯನ್ನು ಇಡಿ ಅಂತ ಕೇಳ್ಕೊಳ್ತಾ ರಾಜ್ಯದಲ್ಲಿರುವಂತಹ ಎಲ್ಲ ಜನರಿಗೂ ಒಳ್ಳೆಯದಾಗಲಿ. ವಾಲ್ಮೀಕಿ ಹಗರಣ, ಹಗರಣ ಈ ಹಗರಣ ಬಡ ಸಮಯ ಇಲ್ಲ, ಮುಂದೆ ಯಾವುದಾಗಾರು ಸಿಕ್ಕಿದಾಗ ಚರ್ಚೆಯನ್ನು ಮಾಡೋಣ. ಸಬ್ಸ್ಕ್ರೈಬ್ ಮಾಡೋಂಗಿದ್ರೆ ಮಾಡಿ, ಇಲ್ಲಾಂದರೆ ಬೇಡ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.